ನೀತಿಯ ಮಾರ್ಗದಲ್ಲಿ ಜೆ. Sam Jebadurai. ಅಧ್ಯಾಯ 6. ಸೈತಾನನನ್ನು ಎದುರಿಸಿ ನಿಲ್ಲಿರಿ. ಶಿಷ್ಟನು ಸಿಂಹದಂತೆ ಧೈರ್ಯವಾಗಿರುವನು. ಜ್ಞಾನೋಕ್ತಿ 28:1. ಹಳೆಯ ಯಜಮಾನನಾದ ಸೈತಾನನು ತಾನಿರುವ ಸ್ಥಳವನ್ನು ಬಿಟ್ಟು ಎಂದಿಗೂ ಬರಲಾರನೆಂದು ಅಧೈರ್ಯಪಡಬೇಡಿರಿ. ಅವನಿಗಿಂತಲೂ ಬಲಿಷ್ಠನಾದವನಿಂದಲೇ ಅವನನ್ನು ಎದುರಿಸಿ ನಿಲ್ಲಬೇಕು. ಒಬ್ಬನು ತನ್ನ ಹಳೆಯ ಯಜಮಾನನನ್ನು ಗೆಲ್ಲಲು ಸಾಧ್ಯವಿಲ್ಲವೆಂದು ನಮ್ಮನ್ನು ಮೋಸಗೊಳಿಸಬಹುದು. ನಮ್ಮ ಸ್ವಂತ ಪ್ರಯತ್ನದಿಂದ ಅದು ಸಾಧ್ಯವಾಗದು. ನಮಗೆ ಪಾಪದ ಶಕ್ತಿಯಿಂದ ಬಿಡುಗಡೆ ಹೊಂದಲು ದೇವರ ಸಹಾಯ ಬೇಕು. ನಾವೇ ಪಾಪದಿಂದ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಪ್ರಯತ್ನ ಮಾಡಿದರೂ ಪ್ರಯೋಜನವಿಲ್ಲ. ಪಾಪದ ಪಾಲಿಗೆ ನಾವು ಸಾಯಬೇಕು. ಪಾಪಕ್ಕೆ ಶಕ್ತಿ ಇದ್ದಾಗಲೂ ಅದಕ್ಕಿಂತಲೂ ದೊಡ್ಡ ಶಕ್ತಿಯು ಒಂದುಂಟು, ಅದೇ ದೇವರ ಶಕ್ತಿ. ಆ ಶಕ್ತಿಯು ಪಾಪದೊಂದಿಗೆ ಹೋರಾಡುವಾಗ ಪಾಪವು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಯಾರ ಜೀವಿತದಲ್ಲಿಯೂ ದೇವರು ತನ್ನ ಶಕ್ತಿಯನ್ನು ತೋರಿಸಲು ಬಲವಂತ ಮಾಡುವುದಿಲ್ಲ. ಒಬ್ಬನು ತನ್ನ ಜೀವಿತವನ್ನು ಸಂಪೂರ್ಣವಾಗಿ ಯೇಸುವಿಗೆ ಒಪ್ಪಿಸಿಕೊಟ್ಟ ನಂತರವೇ ದೇವರು ತನ್ನ ಶಕ್ತಿಯನ್ನು ಆ ಮನುಷ್ಯನಿಗೆ ಕೊಟ್ಟು ಪಾಪದಿಂದ ಬಿಡುಗಡೆ ಕೊಡುತ್ತಾನೆ. ಪಾಪದ ಬಿಡುಗಡೆಗಾಗಿ ದೇವರ ಬಳಿಗೆ ಹೋಗುವ ಪ್ರತಿಯೊಬ್ಬರಿಗೂ ಸಹಾಯ ಮಾಡಲು ಆತುರದಿಂದ ಕಾಯುತ್ತಿರುತ್ತಾನೆ. ನಾವು ಪಾಪದಲ್ಲಿಯೇ ಇರಬೇಕಾದ ಅವಶ್ಯವಿಲ್ಲ. ಪಾಪಕ್ಕೆ ದಾಸರಾಗಿಯೂ ಇರಬೇಕಾಗಿಲ್ಲ. ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿರಬೇಕೆಂಬುದೇ. 1 ಥೆಸಲೋನಿಕ 4:3. ತನ್ನ ಬಳಿಗೆ ಬಂದಂತಹ ರೋಗಿಗಳನ್ನು ಯೇಸು ಕ್ರಿಸ್ತನು ತಕ್ಷಣ ಗುಣಪಡಿಸಲಿಲ್ಲ. ಕುಷ್ಠರೋಗಿಗಳ ಜೀವಿತದಲ್ಲಿ ಹಾಗೆ ಮಾಡಲಿಲ್ಲ. ಅವನು ಸ್ವಸ್ಥನಾಗಬೇಕೆಂದು ಕೇಳಿದೊಡನೆಯೇ ಯೇಸು ಅವನನ್ನು ಗುಣಪಡಿಸಿದನು. ಲೋಕಪ್ರಕಾರವಾದ ಆಶೀರ್ವಾದಗಳಿಗಾಗಿ ನಾವು ಪ್ರಾರ್ಥಿಸುವಾಗ ಒಂದು ವೇಳೆ ಉತ್ತರವನ್ನು ತಡವಾಗಿ ಕೊಡಬಹುದು, ಇಲ್ಲವೇ ನಾವು ಕೇಳಿದ್ದಕ್ಕೆ ಬದಲಾಗಿ ಬೇರೊಂದು ಉತ್ತರವೂ ಸಿಗಬಹುದು. ಆದರೆ ನಾವು ಪಾಪ ಬಿಡುಗಡೆಗಾಗಿ ಪ್ರಾರ್ಥಿಸುವಾಗ ಉತ್ತರವು ತಕ್ಷಣವೇ ಸಿಗುತ್ತದೆ. ನಮ್ಮ ಪಾಪಗಳಿಂದ ನಮ್ಮನ್ನು ಬಿಡಿಸಿ, ಶುದ್ಧೀಕರಿಸಿ, ಆತನ ಮಕ್ಕಳಾಗಿ ಮಾರ್ಪಡಿಸಿ ಪರಿಶುದ್ಧವಾದ ಜೀವಿತವನ್ನು ಜೀವಿಸಲು ನಮಗೆ ಸಹಾಯ ಮಾಡುವುದು ದೇವರ ಚಿತ್ತವಾಗಿರುತ್ತದೆ.
ದೇವರಾದ ಕರ್ತನು ನಮ್ಮ ಜೀವಿತವನ್ನು ಮಾರ್ಪಡಿಸಲು ಶಕ್ತನು. ಅದನ್ನು ಮಾಡಲು ಆತನು ಕಾತುರದಿಂದ ಕಾಯುತ್ತಿದ್ದಾನೆ, ವಾಗ್ದಾನಗಳನ್ನು ಕೊಡುತ್ತಿದ್ದಾನೆ. ನಾವು ಅವುಗಳನ್ನು ಹಾಗೆಯೇ ನಂಬಬೇಕು. ಪರಿಶುದ್ಧಾತ್ಮನು ನಮ್ಮೊಂದಿಗೆ ಮಾತನಾಡುವಾಗ, ನಮ್ಮ ಪಾಪಗಳನ್ನು ನಮಗೆ ತಿಳಿಯಪಡಿಸುವಾಗ ನಾವು ಅವುಗಳಿಗೆ ಕಿವಿಕೊಡಬೇಕು. ಮಾನಸಾಂತರಪಟ್ಟು ಪಾಪದ ಅರಿಕೆ ಮಾಡಬೇಕು. ನಿಜವಾದ ಪಾಪದ ಅರಿಕೆ ಏನು ಎಂಬುದು ಕೆಲವರಿಗೆ ತಿಳಿದಿಲ್ಲ. ಪಾಪದ ಅರಿಕೆ ಎಂದರೆ ತಿರುಗಿ ಪಾಪ ಮಾಡುವುದಿಲ್ಲ ಎಂಬುದೇ. ಪಾಪದ ಅರಿಕೆ ಮಾಡಿ ನಂತರ ತಿರುಗಿ ಅದೇ ರೀತಿ ಪಾಪ ಮಾಡುವುದು ಸರಿಯಲ್ಲ. ಈ ರೀತಿ ಮಾಡುವುದು ತಪ್ಪಾಗುತ್ತದೆ. ನಾವು ಯೇಸುವನ್ನು ಅಂಗೀಕರಿಸಿಕೊಂಡ ತಕ್ಷಣ ನಾವು ಆತನ ಮಕ್ಕಳಾಗುತ್ತೇವೆ. ನಾವು ಹೊಸದಾಗಿ ಹುಟ್ಟುತ್ತೇವೆ. ನಮ್ಮ ಹಳೆಯ ಜೀವಿತವನ್ನು ಯೇಸುವಿಗೆ ಒಪ್ಪಿಸದ ಹೊರತು ನಾವು ನೂತನ ಸೃಷ್ಟಿಯಾಗಲಾರೆವು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ರೋಮಾಪುರ 7ನೇ ಅಧ್ಯಾಯದಲ್ಲಿ ಹೇಳಿರುವ ವಾಕ್ಯಗಳನ್ನು ಗಮನಿಸಿ ನೋಡುವಾಗ ಒಬ್ಬ ಕ್ರೈಸ್ತನಿಗೂ ರಕ್ಷಕನಿಗೂ ಇರುವ ಸಂಬಂಧ ಎಂಥದೆಂದು ತಿಳಿದುಬರುತ್ತದೆ. ಮದಲಿಂಗನಿಗೂ ಮದಲಗಿತ್ತಿಗೂ ಇರುವ ಸಂಬಂಧವನ್ನು ಇದು ಸೂಚಿಸುತ್ತದೆ. ಪಾಪದ ಜೀವಿತದಲ್ಲಿರುವಾಗ ನಾವು ಹಳೆಯ ಯಜಮಾನನಿಗೆ ವಿವಾಹವಾಗಿರುತ್ತೇವೆ. ಮೊದಲನೇ ವಿವಾಹವನ್ನು ರದ್ದು ಮಾಡದ ಹೊರತು ಎರಡನೇ ವಿವಾಹವನ್ನು ಕಾನೂನಿನ ಪ್ರಕಾರ ಮಾಡಿಕೊಳ್ಳಲಾಗುವುದಿಲ್ಲ. ಅದೇ ರೀತಿ ಯೇಸುವಿನ ಮದಲಗಿತ್ತಿಯಾಗಿರುವಾಗ ಸೈತಾನನೊಂದಿಗೆ ಸಂಬಂಧ ಬೆಳೆಸುವುದು ಹೇಗೆ? ನಾವು ಸಂಪೂರ್ಣವಾಗಿ ಯೇಸುವಿಗೆ ಸ್ವಂತ. ಆದುದರಿಂದ ಯೇಸುವನ್ನು ಅಂಗೀಕರಿಸಿಕೊಂಡರೆ ಮಾತ್ರ ಸಾಕು ಎಂದು ಯಾರಾದರೂ ಹೇಳಿದರೆ ನಾವು ಎಚ್ಚರಿಕೆಯಾಗಿರಬೇಕು. ಯೇಸುವನ್ನು ಅಂಗೀಕರಿಸಿಕೊಳ್ಳುವುದು ಮಾತ್ರವಲ್ಲದೆ ಆತನಲ್ಲಿ ಹೊಸ ಸೃಷ್ಟಿಯಾಗಿ ಮಾರ್ಪಡಬೇಕು. ಹಳೆಯ ಯಜಮಾನನಾದ ಸೈತಾನನು ನಮ್ಮನ್ನು ಬಿಟ್ಟು ಹೋಗಲೇಬೇಕು. ಅವನು ನಾನು ಹೋಗುವುದಿಲ್ಲ ಎಂದು ಹೇಳಬಹುದು. ಅನೇಕ ಕಷ್ಟಗಳನ್ನು ಕೊಟ್ಟು ನಿನ್ನನ್ನು ವಂಚಿಸಬಹುದು. ಉಪವಾಸದಿಂದಲೂ ಪ್ರಾರ್ಥನೆಯಿಂದಲೂ ಅವನನ್ನು ಜಯಿಸಿರಿ. ಸೈತಾನನು ಎದುರಿಸಿರಿ, ಆಗಲಾತನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಯಾಕೋಬ 4:7 ಎಂದು ಸತ್ಯವೇದವು ಎಚ್ಚರಿಸುತ್ತದೆ. ಗೋಲಿಯಾತನು ದೊಡ್ಡ ಶರೀರವುಳ್ಳವನಾಗಿದ್ದನು, ಬಹಳ ಬಲಶಾಲಿಯೂ ಆಗಿದ್ದನು, ಯುದ್ಧವೀರನಾಗಿದ್ದನು, ದೊಡ್ಡ ಆಯುಧಗಳನ್ನು ಹೊಂದಿದ್ದನು.
ಆದಾಗಲೂ ಚಿಕ್ಕ ಬಾಲಕನಾದ ದಾವೀದನು ತನ್ನ ಬಳಿಯಿದ್ದ ಚಿಕ್ಕದೊಂದು ಕವಣಿ ಕಲ್ಲಿನಿಂದ ತನ್ನ ಕರ್ತನಾದ ಸೇನಾಧೀಶ್ವರನ ಹೆಸರಿನಲ್ಲಿ ಆ ದೊಡ್ಡ ರಾಕ್ಷಸನನ್ನು ಕೊಂದು ಜಯಭೇರಿ ಬಾರಿಸಿದನು. ನಿನ್ನ ನಂಬಿಕೆಯು ಚಿಕ್ಕದಾಗಿದ್ದರೂ ಜಯ ನಿನ್ನದೇ. ನೀನು ಸೈತಾನನನ್ನು ಎದುರಿಸುವಾಗ ಕರ್ತನು ನಿನ್ನೊಂದಿಗಿರುತ್ತಾನೆ ಎಂಬುದನ್ನು ಮರೆಯಬೇಡ. ದೇವರ ಮಕ್ಕಳಾಗಿರುವ ನಮಗೆ ಸೈತಾನನು ಎದುರಿಸುವ ಅಧಿಕಾರ ಉಂಟು. ಏಕೆ ಭಯಪಡಬೇಕು? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ರೋಮಾಪುರ 8:31. ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಎಫೆಸ 6:10. ಪಾಪದ ಅರಿಕೆ ಮಾಡುವಾಗ ನಾವು ಯಾರೆಂದು ತಿಳಿದು ನಮ್ಮ ನಿಜಸ್ಥಿತಿಗಳನ್ನು ಕರ್ತನಿಗೆ ತಿಳಿಸಬೇಕು. ನಮ್ಮ ಹಳೆಯ ಸ್ವಭಾವವು ನಮ್ಮ ಮೇಲೆ ಆಳ್ವಿಕೆ ಮಾಡುವುದರಿಂದಲೇ ನಾವು ಪಾಪ ಮಾಡಲು ಪ್ರೇರೇಪಿಸಲ್ಪಡುತ್ತೇವೆ. ಕೆಟ್ಟ ಮರವು ಕೆಟ್ಟ ಫಲವನ್ನು ಕೊಡುವ ಹಾಗೆ ಪಾಪ ಹೃದಯವುಳ್ಳ ಮನುಷ್ಯನು ಪಾಪದ ಫಲವನ್ನೇ ಕೊಡುತ್ತಿರುತ್ತಾನೆ. ಪಾಪದ ಅರಿಕೆ ಮಾಡುವಾಗ ಪಾಪ ಸ್ವಭಾವಗಳನ್ನು ನಿಮ್ಮಿಂದ ತೆಗೆಯಲು ಸಾಧ್ಯವಾಗುವುದಿಲ್ಲ. ನಮಗೆ ಆ ಶಕ್ತಿ ಇಲ್ಲವೆಂದು ನೀವು ಯೇಸುವಿನ ಬಳಿ ಹೇಳಬೇಕು. ಕರ್ತನ ಬಳಿಯಲ್ಲಿ ನಮ್ಮ ಕೊರತೆಗಳನ್ನು ಹೇಳುವಾಗ, ತಪ್ಪುಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡುವಾಗ ಆತನು ಅದ್ಭುತಗಳನ್ನು ಮಾಡುತ್ತಾನೆ, ಒಳ್ಳೆಯ ಸ್ವಭಾವಗಳನ್ನು ಕೊಡುತ್ತಾನೆ. ಯಾಕೆಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. 1 ಯೋಹಾನ 5:4.